Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಬಂದು ಬುಧವಾರದ ವ್ಲಾಗ್ ಇದು. ಬುಧವಾರ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಟೈಮ್ ಬಂದು ಕರೆಕ್ಟಾಗಿ ಸಿಕ್ಸ್ ಓ ಕ್ಲಾಕ್ ಇವಾಗ. ಒಂದು ಫೈವ್ ಮಿನಿಟ್ಸ್ ಹೆಚ್ಚು ಕಮ್ಮಿ ಇರ್ಬೋದು ಸಿಕ್ಸ್ ಓ ಕ್ಲಾಕು. ನೋಡಿ, ನಮ್ಮ ಅಕ್ಕನ ಮಕ್ಕಳೆಲ್ಲ ಊರಿಂದ ಮೊನ್ನೆನೇ ಬಂದರು, ಟೂ ಡೇಸ್ ಆಯಿತು. ಇವತ್ತು ಬಂದು ಅವ್ರದ್ದು ಫೋಟೋ ಶೂಟ್ ಇದೆ. ಎರಡು ದಿನ ಏನೂ ವ್ಲಾಗ್ ಮಾಡಲಿಲ್ಲ, ಯಾಕೆಂದರೆ ನಾವು ಲೊಕೇಶನ್ ಹುಡ್ಕೋದು ಮತ್ತು ಬಟ್ಟೆಗಳು ರೆಂಟಿಗೆ ಎಲ್ಲನೂ ಬೈ ಮಾಡೋದಿದೆ ಆಯಿತು. ಮನಸ್ಸು ಈ ಕಡೆ ತಿರುಗು. ಈಗ ರೆಟ್ರೋ ಸ್ಟೈಲ್ಗೆ ಲುಕ್ಕು ರೆಡಿಯಾಗಿದೆ ಈ ಥರ. ಬ್ಲ್ಯಾಕ್ ಆ್ಯಂಡ್ ವೈಟು ಅಲ್ಲ, silver with black colour sari, white off white, ಒಂಥರ ಸಿಲ್ವರ್ ಕಲರೇ ಬ್ಲೌಸ್ ಅದು, ಸಿಲ್ವರ್ ಕಲರ್ ಬ್ಲೌಸು. ಇದು ರೆಟ್ರೋ ಸ್ಟೈಲ್ ಒಂದು ವೀಡಿಯೋಗೆ ಬೆಂಗಳೂರಲ್ಲೇ ಮಾಡೋದದು. ರೆಡಿ ಇದೀವಿ, ನಾನು ಅಮ್ಮನೂ ಹೋಗ್ತಾ ಇದ್ದೀವಿ. ನಾವು ಕೂಡ ಈ ಥರ ರೆಡಿಯಾಗಿದ್ದೀವಿ. ಸಿಕ್ಸ್ ಓ ಕ್ಲಾಕ್ ಇವಾಗ ಟೈಮು. ಇನ್ನೇನು ಹೊರಡ್ಬೇಕು, ಇವಾಗ ಹೊರಟಿದ್ದೀವಿ ಆಲ್ಮೋಸ್ಟ್. ನೀವು ಇನ್ನೇನು ಹೊರಡ್ಬೇಕಷ್ಟೇ. ಬನ್ನಿ, ಹೋಗ್ತಾ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ನೋಡಿ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು, ಏನೇನು ಮಾಡ್ತೀವಿ, ಯಾವ್ಯಾವ ಥರ ಶೂಟ್ ಮಾಡಿಸ್ತೀವಿ ಅಂತ ಅಂದ್ಬಿಟ್ಟು. ಮನಸಾ, ರೆಡಿನಾ?
ರೆಡಿ.
ರೆಡಿ. ಇನ್ನೂ ಯಾವ್ಯಾವ ಥರ ಡ್ರೆಸ್ ಇದು ಮಾಡ್ತೀನಿ ಬಿಡು, ಅಲ್ಲಿ ಇದು ಮಾಡ್ಕೊಳ್ಳೋಣ ಬಿಡು. ಆ, ಸರಿ ಫ್ರೆಂಡ್ಸ್, ಬನ್ನಿ ಹೊರಡೋಣ, ಟೈಮ್ ಆಗ್ಬಿಡುತ್ತೆ. ಫ್ರೆಂಡ್ಸ್, ಇವಾಗ ಹಾಗೆ ದೇವ್ರಿಗೊಂದು ಕೈ ಮುಗಿದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಕೈ ಮುಗಿತಲ್ಲ ನೋಡಿ. ಮನಸ್ಸು ಇವತ್ತೇನು ಪೂಜೆ ಮಾಡಲಿಲ್ಲ, ನಿನ್ನೆ ಮಾಡಿರೋದಿದು. ಹೊರಡಬೇಕು ಇನ್ನು, ಬೆಳಕಾಗ್ತಾ ಆಯ್ತು ಇವಾಗ. ನೋಡಿ, ಈ ಥರ ಇದೆ ನಮ್ಮ ಮನೆ ಸುತ್ತಮುತ್ತ ವಾತಾವರಣ. ರಿಷಿನ ಬಿಟ್ಟೋಗ್ಬೇಕು ಫ್ರೆಂಡ್ಸ್. ರಿಷಿ ನೋಡಿ ಮಲ್ಗವನೆ ಇವಾಗ, ಅವನ್ನ ಬಿಟ್ಟು ಹೋಗ್ತೀವಿ. ಸ್ಕೂಲ್ ಇದೆ ಅವನಿಗೆ, ಕರ್ಕೊಂಡು ಹೋಗೋಕ್ಕಾಗಲ್ಲ, ನಮ್ಮಮ್ಮ ಇರ್ತಾರೆ. ಎದ್ಮೇಲೆ ಎಷ್ಟು ಬಡ್ಕೊಂತಾನೋ ಗೊತ್ತಿಲ್ಲ.
ಇವಾಗ ಮನೆಯಿಂದ ಹೊರಟು ನಾವು ಬಂದಿರೋದು ನಮ್ಮ ಫಸ್ಟ್ ಲೊಕೇಶನ್ನು ನಮ್ಮ ಬೆಂಗಳೂರಲ್ಲೇ ಇರೋವಂಥ ವಿಧಾನಸೌಧ ಹತ್ರ. ನೋಡ್ತಾ ಇರ್ಬೋದು, ಆಗಲೇ ಹುಡುಗನ ಮನೆ ಕಡೆಯವರು ಕೂಡ ಬಂದು ವೆಯ್ಟ್ ಮಾಡ್ತಾಯಿದ್ರು. ನಾವು ಕೂಡ ಹಿಂದೆನೇ ಬಂದೋ, ಅಂದರೆ ಹಿಂದೆ ಮುಂದೆನೇ ಬಂದೋ. ಆದರೆ ಇನ್ನೂ ಕ್ಯಾಮ್ರಾಮ್ಯಾನು ನಮ್ಮ ಕ್ಯಾಮ್ರಾಮ್ಯಾನ್ ಬಂದಿರಲಿಲ್ಲ, ಸ್ವಲ್ಪ ಲೇಟ್ ಆಯಿತು, ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು. ಬೇರೆಯವ್ರದ್ದೆಲ್ಲ ಶೂಟಿಂಗು ನಡೀತಿತ್ತು. ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ಜನ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಸೋಕ್ಕೆ ಬರ್ತಾರೆ ಫ್ರೆಂಡ್ಸ್. ಇಲ್ಲಿ ಏನು ಕಾರ್ಗಳೆಲ್ಲ ನಿಂತಿದೆ ನಿಮ್ಗೆ ಕಾಣಿಸ್ತಿದೆ, ಇವರೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಗೆ ಬಂದಿರೋ ಅಂಥವ್ರೇನೇ. ತುಂಬ ನಾವು ಹೋದಾಗ ಒಂದು ಐದಾರು ಪೇರೆ ಇತ್ತು ಅಂತ ಅನಿಸುತ್ತೆ. ಎಲ್ಲರೂ ಫೋಟೋಶೂಟಲ್ಲಿ ಬ್ಯುಸಿ ಆಗಿದ್ರು. ನೋಡಿ ನೋಡ್ತಿದ್ದಂಗೆ ನಮ್ಮ ಕ್ಯಾಮ್ರಾಮ್ಯಾನ್ ಕೂಡ ಬಂದರು. ಅವರು ಕೂಡ ಕ್ವಿಕ್ಕಾಗಿ ವೀಡಿಯೋಸು ಫೋಟೋಸ್ದು ಎಲ್ಲನೂ ಫೋಸ್ ಎಲ್ಲ ಮಾಡಿಸಿ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವಿಲ್ಲಿಗೆ ಬಂದಾಗ ಆಲ್ಮೋಸ್ಟ್ ಒಂದು six forty five seven o'clock six forty ತನಕನೂ ಆಗಿತ್ತು. ಸಿಕ್ಸ್ ತರ್ಟಿ ಫೈವ್ ಫಾರ್ಟಿ ತನಕನೂ ಟೈಮ್ ಆಗಿತ್ತು. ನೀವು ಆದಷ್ಟು ಎಷ್ಟು ಬೇಗ ಬರ್ತೀರ ಅಷ್ಟು ಒಳ್ಳೆಯದು. ನೀವು ಇಲ್ಲಿ ಸಿಕ್ಸ್ ಓ ಕ್ಲಾಕಿಗೆ ಶೂಟ್ನ ಸ್ಟಾರ್ಟ್ ಮಾಡಿಬಿಟ್ರೆ ಒಂದು ಏಯ್ಟ್ ಓ ಕ್ಲಾಕಿಗೆಲ್ಲನೂ ಮುಗಿಯುತ್ತೆ. ಮತ್ತು ಅರ್ಲಿ ಮಾರ್ನಿಂಗು ಜಾಸ್ತಿ ಜನ ಕೂಡ ಇರಲ್ಲ, ವೆಹಿಕಲ್ಸ್ ಕೂಡ ಕಡಿಮೆ ಇರುತ್ತೆ ನಿಮಗೆ, ತುಂಬ ಚೆನ್ನಾಗಿರುತ್ತೆ ಅವಾಗ. ತುಂಬ ಜನ ಎಲ್ಲ ಬಂದಮೇಲೆ ವೀಡಿಯೋಸ್ ತಗೊಳ್ಳೋಕ್ಕೂ ಒಂಥರ ಮುಜುಗರ ಮತ್ತು ಬಿಸಿಲಾಗ್ತಾ ಇರುತ್ತೆ. ತುಂಬ ಲೇಟ್ ಆದರೆ ಇಲ್ಲಿ ಫೋಟೋಶೂಟ್ಗೂ ಕೂಡ ಅಲೋವ್ ಇರಲ್ಲ, ಕ್ಲೋಸ್ ಮಾಡಿಬಿಡ್ತಾರೆ. ಒಂದು nine o'clock nine thirty last ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಆಲ್ಮೋಸ್ಟ್ ಅಂದರೆ ಟೆನ್ ಒಳಗಡೆ ಮುಗಿಸ್ಕೋಬೇಕು, ಆಮೇಲೆ ಇಲ್ಲಿ ಎಲ್ಲನೂ ಫೋಟೋಶೂಟ್ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ತಾಯಿದ್ರು. ನಾವು ಚಿಕ್ಕ ಚಿಕ್ಕ ಹುಡುಗರಿಂದನೂ ಅಂತಂದರೆ ನಾವು ಹುಟ್ಟು ಬೆಳೆದಿದ್ದೇ ಬೆಂಗಳೂರು. ನಾವು ನಾವು ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ರು ತುಂಬ ಸಲ ಈ ರೋಡಲ್ಲಿ ನಾವು ಓಡಾಡಿದ್ದೀವಿ. ಆದರೆ ವಿಧಾನಸೌಧದ ಹತ್ರ ಇಳಿದು ಯಾವ್ದು ಯಾವತ್ತೂ ವಿಧಾನಸೌಧದ ಹತ್ರ ಆ ವಿಧಾನಸೌಧನ ಇಷ್ಟು ಹತ್ರದಿಂದ ನೋಡೇ ಇರಲಿಲ್ಲ ಫ್ರೆಂಡ್ಸ್. ನಾನು ಇದ್ದೇ ಫಸ್ಟು. ನಾನಂತೂ ತುಂಬ ಹೊತ್ತು ಅದನ್ನೇ ನೋಡಿದೆ, ಏನೇನೆಲ್ಲ ಇದೆ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಡು ನಿಂತಿದ್ದು. ಇನ್ನೇನು ಇಲ್ಲಿ ನಮಗೆ ಕೆಲಸ ಇನ್ನೇನಿರುತ್ತಲ್ವ, ಅವ್ರ ಪಾಡ್ಗೆ ಅವ್ರು ಶೂಟ್ನ ಮಾಡ್ತಾಯಿದ್ರು, ರೋಡ್ ಕ್ರಾಸ್ ಮಾಡೋದು ಈ ಥರದ್ದೆಲ್ಲ. ಇದಕ್ಕೆಲ್ಲ ಶೂಟ್ ಮಾಡೋಕ್ಕೆ ನೀವು ಸ್ವಲ್ಪ ಬೇಗ ಬಂದರೆ ವೆಹಿಕಲ್ಸ್ ಎಲ್ಲ ಕಡಿಮೆ ಇರುತ್ತೆ, ಅವಾಗ ಆರಾಮಾಗಿ ಶೂಟ್ ಮಾಡ್ಬೋದು. ಇವಾಗ ಏನಾಗುತ್ತೆ ಅಂತಂದರೆ ಅವ್ರು ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಮಧ್ಯದಲ್ಲಿ ವೆಹಿಕಲ್ಸ್ಗಳು ಬರ್ತಾ ಇರುತ್ತೆ, ಮತ್ತೆ ಮತ್ತೆ ಅವರು ಟೇಕ್ ತೊಗೊಂಡು ಮಾಡಿಸ್ತಾನೆ ಇರ್ತಾರೆ. ಈ ಥರ ಆಯಿತು. ಫೈನಲಿ ಹೇಗೋ ಎಲ್ಲನೂ ಚೆನ್ನಾಗಿ ಬಂತು. ಇಲ್ಲಿಂದ ಮುಗಿಸ್ಕೊಂಡು ನಮ್ಮ ನೆಕ್ಸ್ಟ್ ಲೊಕೇಶನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದು. ಹಾಗೆ ಆನ್ the way ಇಲ್ಲಿ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಟಿಫನ್ ಕೂಡ ಮುಗಿಸ್ಕೊಂಡು ನೆಕ್ಸ್ಟ್ ಲೊಕೇಶನ್ ಬಂದು ಇದೆಲ್ಲ ನಮ್ಗೆ ಹತ್ರ ಆಗಿರೋ ಲೊಕೇಶನ್ನೇ. ಇದು ಬಂದು ಇದೊಂಥರ ಬಂಡೆ ಥರ ಇರೋವಂಥದ್ದು, ಕೋರೆ ಅಂತೇನೋ ಅಂದ್ಬಿಟ್ಟು ಹೇಳ್ತಾರೆ. ಇಲ್ಲಿ ಬಂದು ಒಂದು ವೈಟ್ ಕಲರ್ ಡ್ರೆಸ್ ಥೀಮಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದರು. ಹಾಗಾಗಿ ಇಲ್ಲಿ ಶೂಟಿಗೆ ನೆಕ್ಸ್ಟ್ ಬಂದು ಇಲ್ಲಿ ಬರೋ ಅಷ್ಟೊತ್ತಿಗೆ ಬಿಸಿಲು ಬಂದ್ಬಿಟ್ಟಿತ್ತು ಫ್ರೆಂಡ್ಸ್, ಸ್ವಲ್ಪ ಬಿಸಿಲು ಇತ್ತು. ಹಾಗಾಗಿ ನಾವು ಜಾಸ್ತಿ ಹೊತ್ತಲ್ಲಿ ನಿಂತ್ಕೊಳ್ಳಿಲ್ಲ, ನಾವು ಕಾರಲ್ಲೇ ಕೂತಿದ್ದು. ಪಾಪ ಹುಡುಗ ಹುಡುಗಿ ಇಬ್ಬರೇ ಮಾಡ್ತಾಯಿದ್ರು. ಸಿಕ್ಕಾಪಟ್ಟೆ ಬಿಸಿಲು ಬಂದಿತ್ತು ಅಂತಲೇ ಹೇಳ್ಬೋದು. ಜನ ಯಾರು ಜಾಸ್ತಿ ಜನ ಇಲ್ಲ, ಇಲ್ಲೊಂದು ಮೂರು ಜನ ಶೂಟ್ ಮಾಡಿಸ್ತಾಯಿದ್ರು. ಮೇಲೆ ಬಂಡೆ ಮೇಲೆಲ್ಲ ಹತ್ತೋ ಥರ ಆ ಥರದ್ದೆಲ್ಲನೂ ಮಾಡಿಸ್ತಾಯಿದ್ರು. ಇವ್ರು ಇಲ್ಲಿ ಕೆಳಗಡೆ ಒಂದು ಸಣ್ಣ ಪುಟ್ಟ ವಿಡಿಯೋಗೆ ಕ್ಲಿಪ್ಪಿಂಗ್ನ ತೊಗೊತಾಯಿದ್ರು. ಚೆನ್ನಾಗಿತ್ತು ಡ್ರೆಸ್ಸೂ ಅಷ್ಟೇ, ತುಂಬ ಫೋಟೋ ವಿಡಿಯೋಗೆ ನಮ್ಗೆ ಲೈವಾಗಿ ಡ್ರೆಸ್ಸು ಚೆನ್ನಾಗಿ ಕಾಣಲ್ಲ ನೋಡೋಕ್ಕೆ, ಆದರೆ ವಿಡಿಯೋ ಫೋಟೋಸ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಕ್ಯಾಮ್ರಾಮನ್ ಅದನ್ನೇ ಹೇಳ್ತಾಯಿದ್ರು, ಸ್ವಲ್ಪ ಬೇಗ ಬರಬೇಕಿತ್ತು, ಬಿಸಿಲು ಬಂದ್ಬಿಡ್ತು, ಫೋಟೋ ಫೋಸ್ ಕೊಡೋಕ್ಕಾಗಲ್ಲ, ಮತ್ತು ಅವ್ರಿಗೂ ಸ್ವಲ್ಪ ಮುಖ ಎಲ್ಲ ಬಾಡೋಗುತ್ತೆ, ಎಷ್ಟೊತ್ತು ಅಂತ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕಾಗುತ್ತೆ, ಎಷ್ಟೊತ್ತು ಅಂತ ಎಳಿದು ಫೋಸ್ ಕೊಡೋಕ್ಕಾಗುತ್ತೆ, ಎನರ್ಜಿ ಎಲ್ಲ ಲೋ ಆಗಿಬಿಡುತ್ತೆ, ಈ ಥರ ಆಗುತ್ತೆ. ವೈಟ್ ಆ್ಯಂಡ್ ವೈಟು ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿತ್ತು. ನಾನು ಬಂದು ಲೈವ್ ಆಗಿ ಫೋಟೋಶೂಟ್ಗೆ ಅಲ್ಲಿ ನೋಡಿ ಬ್ಯಾಕ್ ಸೈಡು ಕಾಣಿಸ್ತಿದ್ದೆಲ್ಲ ನಿಮ್ಗೆ, ರೆಡ್ ಕಲರ್ ಗೌನಲ್ಲಿ ಒಬ್ಬರು ಶೂಟ್ ಮಾಡಿಸ್ತಾಯಿದ್ರು. ಅವರು ಮೇಲೆ ಸ್ವಲ್ಪ ಮೇಲೆಲ್ಲ ಹತ್ತಿ ಶೂಟ್ ಮಾಡಿಸ್ತಾಯಿದ್ರು, ಅದು ಕೂಡ ಚೆನ್ನಾಗಿ ಮಾಡ್ತಾಯಿದ್ರು. ನಾನು ಆಗಲೇ ಹೇಳ್ದಂಗೆ ನಾನು ಫಸ್ಟ್ ಟೈಮು ಇದು ಲೈವ್ ಆಗಿ ಈ ಥರ ಫೋಟೋಶೂಟ್ನ ನೋಡ್ತಾ ಇರೋದು ಮತ್ತು ಬಂದಿರೋದು. ನಮ್ಮ ಮದುವೆ ಟೈಮಲ್ಲೆಲ್ಲ ಇದೆಲ್ಲ ಜಾಸ್ತಿ ಕ್ರೇಜ್ ಇರಲಿಲ್ಲ. ನಾವು ಏಳು ವರ್ಷ ಆಯಿತು ಆಲ್ರೆಡಿ ಮದುವೆ ಆಗಿ, ಆವಾಗೂ ಕೂಡ ಮಾಡಿಸ್ತಿದ್ರು ಕೆಲವೊಬ್ಬರು, ತುಂಬ ಜನ ಏನು ಮಾಡಿಸ್ತಾ ಇರಲಿಲ್ಲ. ಆದರೆ ಇವಾಗ ಆ ಥರ ಎಲ್ಲ ಫೋಟೋ, ಮದುವೆಲಿ ಫೋಟೋ ಯಾವ ಥರ ತೆಗಿಸ್ತೀವಿ ಅದೇ ಥರ ಫೋಟೋಶೂಟು ಕಾಮನ್ ಆಗ್ಬಿಟ್ಟೈತಿ, ಎಲ್ಲರ ಮದುವೆಲೂ ಫೋಟೋಶೂಟ್ ಕಾಮನು. ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಬರೋ ಅಷ್ಟರಲ್ಲಿ ಒಂದು ಮೂರು ಗಂಟೆ ತನಕನೂ ಎರಡು ಎರಡೂವರೆ ಟೈಮ್ ಆಯಿತು. ಇದು ಬಂದು ಎಲಿಮಿನೇಟ್ಸ್ ಅಂತ ಅಂದ್ಬಿಟ್ಟು, ಎಲಿಮೆಂಟ್ಸ್ ಅಂತ ಏನೋ ಸಾರಿ ಅದು ಸ್ಪೆಲ್ಲಿಂಗು, ಎಲಿಮೆಂಟ್ಸ್ ಅಂತ ಏನೋ ಒಂದು ಇದು ಜಾಗ. ಇದಕ್ಕೆ ಬಂದು ನೀವು ಅಮೌಂಟ್ನ ಪೇ ಮಾಡಬೇಕು. Ten thousand, eleven, twelve, fifteen ತನಕ ಚಾರ್ಜ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವೇನಾದರೂ ಫೋಟೋಶೂಟ್ ಮಾಡಿಸ್ಬೇಕು ಪ್ರಾಪರಾಗಿರೋ ಈ ಥರ ಪ್ರಾಪರ್ಟೀಸ್ ಎಲ್ಲ ಇರೋ ಥರ ಜಾಗದಲ್ಲಿ ಅಂತ ಅಂದರೆ ನೀವು ಇಲ್ಲಿ ಬೆಸ್ಟು ಆಪ್ಷನ್ ಇದು, ತುಂಬ ಚೆನ್ನಾಗಿದೆ. ನಾನು ಫಸ್ಟು ಇಲ್ಲಿ ಒಂದು ನಾವು ಒಂದು ಎರಡು ಮೂರು ಜಾಗಗಳನ್ನ ನೋಡ್ದೋ, ಅದು ಯಾವುದೂ ಅಷ್ಟು ಲೈಕ್ ಆಗಲಿಲ್ಲ. ತುಂಬ ಪ್ರಾಪರ್ಟೀಸ್ ಇದೆ ಇಲ್ಲಿ ನಿಮಗೆ, ಮತ್ತು ಎಲ್ಲ ಥರ ಥೀಮಲ್ಲೂ ಮಾಡಿಸ್ಬೋದು. ತುಂಬ ಅಂದರೆ ತುಂಬ ನಿಮ್ಗೆ ಅಲ್ಲಿರೋ ಅಷ್ಟು ಕವರ್ ಮಾಡೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಇದು ಬಂದು ಟೈಮಿಂಗ್ ಥರ ಪ್ಯಾಕೇಜ್ ಇರುತ್ತೆ ನಿಮಗೆ, six hours, three hours, four hours, eight hours ಈ ಥರ ಟೈಮಿಂಗ್ಗಳಿರುತ್ತೆ. ನಿಮಗೆ ರೂಮ್ಗಳು ಕೂಡ ಕೊಡ್ತಾರೆ ಅವರು ನೀವು ರೆಡಿ ಆಗೋಕ್ಕೆ. ನಾವು ಮೇಕಪ್ ಅವ್ರನ್ನೂ ಕೂಡ ಕರ್ಕೊಂಡು ಬಂದಿದ್ದು, ಅವರು ನಮ್ಮ ಗೊತ್ತಿರೋರೆ ಸಿಸ್ಟರು, ಹಾಗಾಗಿ ಅವರು ಕೂಡ ನಮ್ಮ ಜೊತೆನೇ ಬಂದಿದ್ರು ನೋಡಿ ಇವರೇನೆ.
ನೀವು ಬೇಕು ಅಂತಂದರೆ ಮೇಕಓವರ್ ಏನಾದರೂ ಮಾಡಿಸೋದಾದರೆ ಕಮೆಂಟ್ ಮಾಡಿದ್ರೆ ನಾನು ಅವ್ರದ್ದು ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಕೊಡ್ತೀನಿ. ಬೇಕು ಅಂತಂದರೆ ನೀವು ಮಾಡಿಸ್ಕೋಬೋದು. ಚೆನ್ನಾಗಿ ಮಾಡಿಕೊಟ್ರು. ಫಸ್ಟು ಬಂದು ಸ್ಯಾರಿ ಲುಕ್ ಇತ್ತು, ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸಿಂಪಲಾಗಿ ಒಂದು ಈ ಥರ ನಿಮ್ಗೆ ರೂಮ್ ಕೊಡ್ತಾರೆ, ಎ ಸಿ ರೂಮು. ಚಿಕ್ಕದಾಗಿ ಒಂದು ಕಾಟ್ ಇರುತ್ತೆ, ಒಂದು ಮಿರರ್ ಇರುತ್ತೆ, ಬ್ಯಾಗಲ್ಲಿ ಇಟ್ಕೊಳ್ಳೋಕ್ಕೆ ಸ್ಪೇಸು, ಒಂದು ವಾಶ್ರೂಮ್ ಇರುತ್ತೆ ಅಷ್ಟೇ, ಬೇರೆ ಏನು ಜಾಸ್ತಿ ಏನೂ ಇರೋದಿಲ್ಲ. ಇವಾಗ ಫಸ್ಟು ಬಂದು ಸ್ಯಾರಿ ಥೀಮು ಮತ್ತು ಪಂಚೆ ಟ್ರೆಡಿಷ್ನಲ್ ಲುಕ್ಕಿಗೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಮೇಕಪ್ನ, ನೋಡ್ತಾ ಇರ್ಬೋದು. ಇದೇ ಬಂದು ಸ್ಯಾರಿ ಬಂದಿದ್ದೇನೆ ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ. ತುಂಬ ಇಲ್ಲೆಲ್ಲ ಗ್ರೀನರಿ ತುಂಬ ಚೆನ್ನಾಗಿತ್ತು. ನಾವು ಕೂಡ ಅವರು ಫೋಟೋಶೂಟ್ಗೆ ಹೋದಾಗೆಲ್ಲ ಸ್ವಲ್ಪ ಹೊತ್ತೆಲ್ಲ ರೌಂಡ್ಸ್ ಹಾಕ್ತಾ ಇದ್ದೋ. ಇಲ್ಲಿ ನೋಡಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಗೆ ಇನ್ನೇನು ಕೆಲಸ, ಇಲ್ಲಿ ನೇರಳೆ ಹಣ್ಣೆಲ್ಲ ಬಿಟ್ಟಿತ್ತು, ನಾವಂತೂ ಫುಲ್ಲು ರೌಂಡ್ ಹಾಕ್ಬಿಟ್ಟಿದ್ದೀವಿ ಫ್ರೆಂಡ್ಸಲ್ಲಿ. ಅಂದರೆ ನಮಗೂ ಸಾಕಾಗೋಯ್ತು, ಕುತ್ಕೊಂಡು ನಿಂತ್ಕೊಂಡು ನೋಡಿ ಮಾಡಿ ಸಾಕಾಗೋಯ್ತು. ತುಂಬ ಓಡಾಡೋಕ್ಕೆ ತುಂಬ ಚೆನ್ನಾಗಿದೆ. ಫೋಟೋಶೂಟ್ ಮಾಡೋಕ್ಕೂ ನಾನು ಆಗಲೇ ಹೇಳ್ದಂಗೆ ನಾನು ಹೈಲಿ ಸಜೆಸ್ಟ್ ಮಾಡ್ತೀನಿ, ನೀವೇನಾದರೂ ಫೋಟೋಶೂಟ್ ಮಾಡಿಸ್ಬೇಕು ಅಂದರೆ ಬೆಸ್ಟ್ ಪ್ಲೇಸು, ತುಂಬ ಚೆನ್ನಾಗಿದೆ. ಬೇರೆ ಕಡೆ ಎಲ್ಲ ಇನ್ನೂ ತುಂಬ ಪ್ರೈಸ್ಗಳು ಹೇಳ್ತಾರೆ, ಟ್ವೆಂಟಿ ಫೋರ್ ಟ್ವೆಂಟಿ ಫೈ ಈ ಥರ ಎಲ್ಲನೂ ಹೇಳ್ತಾರೆ. ಇದು ವರ್ತಿತ್ತು, ಆ ಅಮೌಂಟ್ಗೆ ವರ್ತಿತ್ತು. ಟೆನ್ನೋ ಲೆವೆನೋ ಚಾರ್ಜ್ ಮಾಡಿದ್ರು ವರ್ತಿದೆ ಇದು. ಟ್ರೆಡಿಷ್ನಲ್ ಆಗಿ ಈ ಥರ ಟೆಂಪಲ್ ಥೀಮ್ ಎಲ್ಲನೂ ಶೂಟ್ ಮಾಡ್ತಾ ಇದ್ದಾರೆ ಇವಾಗ ನೋಡ್ತಾ ಇರ್ಬೋದು. ಇವರೇ ನಮ್ಮ ಕ್ಯಾಮ್ರಾಮೆನ್ನು. ಇವ್ರದ್ದು ಡೀಟೇಲ್ಸ್ ಬೇಕು ಅಂತಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಪಿ ಕೆ ಮೆಮೊರೀಸ್ ಅಂತ ಅಂದ್ಬಿಟ್ಟು ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಚೆನ್ನಾಗಿ ಎಲ್ಲ ಮಾಡಿಕೊಡ್ತಾರೆ. ನೀವು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕು ಅಂತಂದರೆ ಕೇಳಿದ್ರೆ ನಾನು ಅದನ್ನು ಕೂಡ ಮೆನ್ಷನ್ ಮಾಡ್ತೀನಿ, ನಿಮಗೆ ಬೇಕು ಅಂದರೆ ಕಳಿಸ್ತೀನಿ. ನೆಕ್ಸ್ಟ್ ಬಂದು ಈ ಥರ ಲಾಂಗ್ ಗೌನ್ಗಳು ಬರುತ್ತಲ್ವ, ಅದ್ರದ್ದು ಈ ಗೌನ್ದು ಏನಪ್ಪ ಪ್ರಾಬ್ಲಮ್ ಅಂತಂದರೆ ಪಾಪ ಗೌನ್ನ ಹಿಂದೆ ಒಬ್ರು ಹಿಡ್ಕೊಂಡು ಹೋಗ್ಬೇಕು, ಹಿಡ್ಕೊಂಬರ್ಬೇಕು, ಈ ಥರ ಒಂದು ಪ್ರಾಬ್ಲಮ್ಮು. ಈ ಗೌನೇ ಮೂರು ಗೌನ್ ಇತ್ತು ಫ್ರೆಂಡ್ಸ್. ಅದರಲ್ಲಿ ಯೆಲ್ಲೋ ಕಲರ್ ಒಂದು, ಈ ಥರ ಆರೆಂಜು ಮತ್ತು ರೆಡ್ ಒಂದು, ಜೊತೆಗೆ ಇನ್ನೊಂದು ಬ್ಲೂ, ಲೈಟ್ ಬ್ಲೂ ಮತ್ತು ಡಾರ್ಕ್ ಬ್ಲೂ ಕಲರಲ್ಲಿ ಒಂದು, ಮೂರು ಗೌನ್ಗಳು ಜೊತೆಗೆ ಒಂದು ಸ್ಯಾರಿ. ಈ ಥರ ಡ್ರೆಸ್ಗಳೆಲ್ಲನೂ ನಾವು ಮೊದಲೇ ಸೆಲೆಕ್ಷನ್ ಮಾಡಿ ನಾವು ರೆಂಟಿಗೆ ಬೈ ಮಾಡಿದ್ದು. ಒಂದೊಂದು dress thousand and two hundred, three hundred, five hundred, thousand five hundred ಈ ಥರ ಎಲ್ಲನೂ ಇತ್ತು ನಿಮಗೆ ಪ್ರೈಸ್ಗಳು, ಡ್ರೆಸ್ ಮೇಲೆ ಡಿಪೆಂಡು. ಅದು ನಾವು ಇಲ್ಲೇ ನಮ್ಮ ಕ್ಯಾಮ್ರಾಮನ್ ಹೇಳಿದ ಜಾಗದಲ್ಲೇ ಪರ್ಚೇಸ್ ಮಾಡಿದ್ವು. ನಾನು ಅದ್ರದ್ದೆಲ್ಲ ವಿಡಿಯೋ ಮಾಡ್ಕೋಬೇಕಿತ್ತು, ಆ ಟೈಮಲ್ಲಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದರೆ ನಿಮಗೂ ಕೂಡ ಹೆಲ್ಪ್ ಆಗಿರೋದೇನೋ. ನೆಕ್ಸ್ಟ್ ಯಾರಾದರೂ ಫೋಟೋಶೂಟ್ ಮಾಡಿಸೋರಿದ್ರೆ ಹೆಲ್ಪ್ ಆಗ್ತಿತ್ತು. ತುಂಬ ಒಂದು ನಾಲ್ಕೈದು ಡ್ರೆಸ್ಗಳನ್ನ ನಾವು ರೆಂಟಿಗೆ ಇಲ್ಲಿ ಬೈ ಮಾಡಿದ್ದೋ ನಮ್ಮ ಮಾನಸನ್ಗೆ ಅಂತ ಹೇಳ್ಬಿಟ್ಟು. ಇವಾಗ ಇದರಲ್ಲಿ ತೆಗಿಯೋಕ್ಕೆ ಅಂತ ಹೋಗ್ತಿದ್ದಾರೆ. ಇಲ್ಲಿ ಸಂಜೆ ಸಿಕ್ಸ್ ಓ ಕ್ಲಾಕ್ ಆದಮೇಲೆ ನಿಮಗೆ ಲೈಟಿಂಗ್ಸ್ ಎಲ್ಲನೂ ಆನ್ ಮಾಡ್ತಾರೆ. ಆವಾಗ ಬೇಕಾದರೆ ನೀವು ಆಮೇಲೂ ಫೋಟೋಶೂಟ್ನೆಲ್ಲನೂ ಮಾಡ್ಕೊಬೋದು. ತುಂಬ ಜಾಗ ಇದ್ದಿದ್ದರಿಂದ ಎಲ್ಲಿಂದ ಯಾವ ಕಡೆಯಿಂದ ಯಾವ ಕಡೆಯಿಂದ ಹೋಗ್ತೀವಿ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಇತ್ತು. ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಇವಾಗ ಮಾನಸಂದು ಶೂಟ್ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ತಿನ್ನೋಕ್ಕೆಲ್ಲ ನಿಮ್ಗೆ ಇಲ್ಲಿ ಅಷ್ಟು ಏನೂ ಸಿಗಲ್ಲ, ನೀವು ಮನೆಯಿಂದನೇ ಏನಾದರೂ ತಂದುಬಿಡಿ. ಏನಪ್ಪ ಸಿಗುತ್ತೆ ಅಂತಂದರೆ ಆಮ್ಲೆಟು, ಬ್ರೆಡ್ ಆಮ್ಲೆಟು ಈ ಥರದ್ದು ಸಿಗುತ್ತೆ. ಅದಷ್ಟು ಏನು ಚೆನ್ನಾಗಿರಲ್ಲ. ಹೋಟೆಲ್ ಯಾವುದು ಹತ್ರದಲ್ಲಿ ಇಲ್ಲ. ಇದು ಸ್ವಲ್ಪ ಒಳಗಡೆ ಬರಬೇಕು ಅಂತ ಅನಿಸುತ್ತೆ ರೆಸಾರ್ಟಿಗೆ. ಇದಕ್ಕೆ ಅಷ್ಟು ತಿನ್ನೋಕ್ಕೆ ನಿಮಗೆ ಫುಡ್ದು ಜಾಸ್ತಿ ಏನಿಲ್ಲ. ನೀವೇನಾದರೂ ಆಚೆ ಕಡೆಯಿಂದನೇ ತೊಗೊಂಡು ಬರ್ಬೋದು, ಇಲ್ಲ ತಿನ್ಕೊಂಡು ಬಂದುಬಿಟ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಆರಾಮಾಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ಹುಡುಗ ಹುಡುಗಿ ಜೊತೆ ಕೆಲವೊಂದು ಎಲ್ಲ ಇಬ್ ನಾಲ್ಕೇ ಜನ ಬರಬೇಕು, ಅದ್ರ ಮೇಲಾದರೆ extra per person thousand charge ಮಾಡ್ತಾರೆ. ಇಲ್ಲ ಆ ಥರ ನಮಗೇನು ಇರಲಿ, ರೂಲ್ಸ್ ಏನು ಇರಲಿಲ್ಲ. ನಾವು ಬಂದು ಒಂದು ಎಂಟು ಜನ ತನಕ ಇದ್ದು, ಟೋಟಲಾಗಿ ಒಂದು ಏಯ್ಟ್ ಮೆಂಬರ್ಸ್ ಇದ್ದು. ಅವರೇನು ನಮ್ಮನ್ನೇನು ಕೇಳಲಿಲ್ಲ. ನೋಡೋಕ್ಕೆ ಬಂದು ಮೂರರಿಂದ ಐದು ನಿಮಿಷ ಅಥವಾ ಎಂಟು ನಿಮಿಷ ಹತ್ತು ನಿಮಿಷದ ವೀಡಿಯೋಗೆ ದಿನ ಪೂರ್ತಿ ಟೈಮ್ನ ಸ್ಪೆಂಡ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಒಂದು ಕ್ಲಿಪ್ಪಿಂಗ್ ಚೆನ್ನಾಗಿ ಬರಲಿಲ್ಲ ಅಂದರೆ ಕ್ಯಾಮ್ರಾಮ್ಯಾನು ಅಷ್ಟೇ ಮತ್ತೆ ಮತ್ತೆ ಮಾಡಿಸ್ತಾನೆ ಇರ್ತಾರೆ. ಯಾಕೆಂದರೆ ಚೆನ್ನಾಗಿ ಬರಬೇಕಲ್ವ ಔಟ್ಪುಟ್ಟು. ಹಾಗಾಗಿ ತೆಗೆದು ಮತ್ತೆ ಹಾಕಿ ಈ ಥರ ಬೇಡ ಆ ಥರ ಬೇಡ, ಈ ಈ ಇದ್ರಲ್ಲಿ ಬೇಡ ಆ ಇದ್ರಲ್ಲಿ ಬೇಡ ಅಂತ ಅಂದ್ಬಿಟ್ಟು ಬೆಳಗ್ಗೆ ನೋಡೋಕ್ಕೆ ಐದೇ ನಿಮಿಷದ ವೀಡಿಯೋ, ಐದು ನಿಮಿಷದಲ್ಲೇ ನಿಮಗೆ ಆ ವಿಡಿಯೋ ಮುಗ್ದೋಗುತ್ತೆ. ಆದರೆ ಅದಕ್ಕೆ ಹಾಕೋ ಎಫರ್ಟ್ ಇದೆಯಲ್ಲ, ತುಂಬ ಕಷ್ಟ. ನನಗೂ ಯಪ್ಪ ಇಷ್ಟು ಕಷ್ಟನಾ ಫೋಟೋಶೂಟು ಅಂತ ಅನ್ನಿಸ್ಬಿಡ್ತು. ನಾವು ಕೆಲವೊಂದಿಷ್ಟು ಫೋಟೋ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಆದೋ, ತಗೊಳ್ಳೇ ಇಲ್ಲ. ಇಲ್ಲೆಲ್ಲ ಜಾಗದಲ್ಲೆಲ್ಲ ತಗೊಳ್ಳೋಣ ಅಂತ ರೆಡಿಯಾಗಿದ್ದು, ತಗೊಳ್ಳೋಕ್ಕೆ ಆಗಲಿಲ್ಲ, ಬರೀ ಇದೇ ಆಯಿತು. ನಾನಂತೂ ಒಂದು ಫೋಟೋಶೂಟ್ಗೂ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಸಂಜೆ ಆಗ್ತಾ ಆಗ್ತಾ ನಿದ್ದೆ ಬೇರೆ ಇರಲಿಲ್ಲ. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಅಂಗಡಿ ಹತ್ರ ಹೋಗಿದ್ರಿಂದ ನಿದ್ದೆ ಬರ್ತಾ ಇತ್ತು. ನಾನು ಈಗ ಒಂದೆಲ್ಲ ಆದಮೇಲೆ ಹೋಗಿ ಮಲಗ್ಬಿಟ್ಟೆ ಸ್ವಲ್ಪ ಹೊತ್ತು. ಅಲ್ಲಿ ಮಲಗಕ್ಕೂ ಆಗ್ತಾಯಿಲ್ಲ, ಎದ್ದಿರೋಕ್ಕೂ ಆಗ್ತಾಯಿಲ್ಲ. ಹಾಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಟಯರ್ಡ್ ಆದಂಗೆ ಅನಿಸ್ತಿತ್ತು. ಮಲಗದೆ ಡ್ರೆಸ್ ಎಲ್ಲ ನೋಡಿ ಈ ಥರ ಫುಲ್ಲು ಫ್ರಿಲ್ಸು, ದೊಡ್ಡದು ಲಾಂಗ್ ಗೌನು, ಈ ಥರ ಹುಡುಗ ಹುಡುಗಿ ಕಲರ್ ಕಾಂಬಿನೇಷನ್ ಎಲ್ಲನೂ ಮಾಡಿ ಸೆಲೆಕ್ಟ್ ಮಾಡಿ ಇದನ್ನೆಲ್ಲ ಫಸ್ಟೇ ಫೋಟೋದಲ್ಲಿ ಒಂದು ಸಲ ಸೆಲೆಕ್ಟ್ ಮಾಡಿ ನೀವು ಹುಡುಗನ ಡ್ರೆಸ್ ಕಾಂಬಿನೇಷನ್ ಎಲ್ಲ ಮಾಡಿಕೊಂಡು ತೊಗೋಬೇಕು ಮಾತಾಡಿಕೊಂಡು, ಆವಾಗ ಚೆನ್ನಾಗಿರುತ್ತೆ ಕಾಂಬಿನೇಷನು. ನಮ್ಮದು ಡ್ರೆಸ್ಸು ಮಾನಸಂದು ಎಲ್ಲನೂ ಚೆನ್ನಾಗಿತ್ತು, ಗೌನ್ಗಳಾಗಿರಲಿ ಎಲ್ಲ ತುಂಬ ಚೆನ್ನಾಗಿತ್ತು, ಫೋಟೋಸು ತುಂಬ ಚೆನ್ನಾಗೇ ಬಂತು ಅಂತಲೇ ಹೇಳ್ಬೋದು. ನಿಮಗೆ ಇದ್ರದ್ದೆಲ್ಲ ಆಲ್ರೆಡಿ ನನ್ನ ಹತ್ರ ವೀಡಿಯೋ ಇದೆ, ಯಾವ ಥರ ಬಂದಿದೆ ಔಟ್ಪುಟ್ಟು ನಿಮ್ಮ ಫೋಟೋಶೂಟ್ದು ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದು ಬರೀ ಮೇಕಿಂಗ್ ವಿಡಿಯೋ, ಫೋಟೋಶೂಟ್ಗೆ ಯಾವ ಥರ ಎಲ್ಲ ಸ್ಟ್ರಗಲ್ ಇತ್ತು, ಟೈಮ್ ಎಷ್ಟಾಯಿತು, ಯಾವ್ಯಾವ ಜಾಗದಲ್ಲಿ ಶೂಟ್ ಮಾಡ್ದು ಅನ್ನೋದ್ರ ಡೀಟೇಲ್ಸ್ ಅಷ್ಟೇ ಇದು ಸಿಂಪಲಾಗಿ ವ್ಲಾಗು. ನೆಕ್ಸ್ಟು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ಯಾವ ಥರ ಬಂದಿದೆ ಫೋಟೋಶೂಟ್ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನು ವಿಡಿಯೋನ ಹಾಕಿ ಶೇರ್ ಮಾಡ್ತೀನಿ. ನೀವು ಯಾರಾದರೂ ಮಾಡಿಸ್ಕೊಳ್ಳೋರು ಇಂಟ್ರೆಸ್ಟ್ ಇದ್ದರೆ, ಪ್ರೀ ವೆಡ್ಡಿಂಗ್ ಶೂಟ್ ಆಗಲಿ, ಮೆಟರ್ನಿಟಿ ಶೂಟ್ ಆಗಲಿ, ಅಥವಾ ಸಿಂಪಲಾಗಿ ಸುಮ್ಮನೆ ಫ್ಯಾಮಿಲಿ ಜೊತೆ ಶೂಟ್ ಫೋಟೋಶೂಟ್ ಆಗಲಿ, ಯಾವುದಾದ್ರೂ ಒಂದು ಮಾಡಿಸ್ಕೊಳ್ಳೋದಿದ್ದರೆ ಮಾಡಿಸ್ಕೋಬೋದು ಬೇಕು ಅಂತಂದರೆ. ಜಾಗನೂ ಚೆನ್ನಾಗಿದೆ, ಕ್ಯಾಮ್ರಾಮ್ಯಾನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಡೀಟೇಲ್ಸ್ ಬೇಕು ಅಂತಂದರೆ ನಾನು ಅದನ್ನು ಕೂಡ ಹಾಕ್ತೀನಿ. ಈಗ ಅವ್ರನ್ನೆಲ್ಲ ಫೋಟೋಶೂಟ್ಕಲ್ಲಿ ಕಳಿಸ್ಬಿಟ್ಟು ನಾವು ಹಾಗೇ ವಾಕ್ ಮಾಡಿಕೊಂಡು ಓಡಾಡ್ತಾ ಇದ್ದೋ, ಏನೇನಿದೆ ನೋಡೋಣ, ಎಲ್ಲೆಲ್ಲಿ ಯಾವ್ಯಾವ ಥರ ಥೀಮ್ ಮಾಡಿದ್ದಾರೆ ಫೋಟೋಶೂಟ್ಗೆ ಅಂತಂದ್ಬಿಟ್ಟು. ತುಂಬ ಅಂದರೆ ತುಂಬ ಥೀಮ್ಗಳಿತ್ತು, ನಾವು ಎಷ್ಟು ಅಂತ ಕೌಂಟ್ ಮಾಡೋಕ್ಕೆ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸ್ ಎಲ್ಲ ಆನ್ ಆದಮೇಲೆ ಇನ್ನೂ ಚೆನ್ನಾಗಿರುತ್ತೆ ನಿಮಗೆ ನೋಡೋಕ್ಕೆ, ಫೋಟೋಸ್ಗೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತಿನ್ನೋಕ್ಕೇನಾದರೂ ತಿನ್ನೋಕ್ಕೆ ಕುಡಿಯೋಕ್ಕೆ ಏನಾದರೂ ಸಿಗುತ್ತಾ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಇಲ್ಲಿ ನಾವು ಆಚೆ ಹೋಗೋಣ ನೋಡೋಣ, ಗೇಟಿಂದ ಆಚೆ ಹೋದರೆ ಸಿಗ್ಬೋದು ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ, ನೋಡ್ತಾ ಇರ್ಬೋದು. ಈ ಜಾಗದ ಹೆಸರು ಬಂದು ನಾನು ಆಗಲೇ ಹೇಳ್ದಂಗೆ ಎಲಿಮೆಂಟ್ಸ್ ಸೆಲೆಬ್ರೇಟ್ಸ್ ಅಂತೇನೋ ಬರುತ್ತೆ ನೋಡಿ, ಇಲ್ಲೇ ಬರೆದಿದ್ದಾರೆ elements celebrates celebrate element celebrates ಅಂತ ಅಂದ್ಬಿಟ್ಟು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅಥವಾ ಇನ್ಸ್ಟಾಗ್ರಾಮ್ ಪೇಜ್ ಚೆಕ್ ಮಾಡಿದ್ರೆ ಬರುತ್ತೆ. ಗೇಟಿಂದ ಸ್ವಲ್ಪ ಆಚೆ ಬರ್ತಿದ್ದಂಗೆ ಇಲ್ಲಿ ಆಪೋಸಿಟಲ್ಲಿ ಈ ಥರ ಹಣ್ಣೆಲ್ಲ ಇತ್ತು. ಇದು ಹಣ್ಣು ಬಂದು ಅಂಜೂರ ಫ್ರೂಟ್ ಅಂತ ನಾವೇನು ಹೇಳ್ತೀವಲ್ವ, ಡ್ರೈ ಅಂಜೂರ ತಿಂತೀವಲ್ವ, ಆ ಹಣ್ಣು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಇದು ಮರದಲ್ಲಿ ಕೆಳಗಡೆನೇ ಇತ್ತು. ಅವ್ರು ಕೊಟ್ಟರು ಅಲ್ಲೇ, ನಾವು ಹೋದಲ್ವ ಮಾತಾಡಿಕೊಂಡು ನಿಂತಿದ್ದವರು ಕೊಟ್ಟರು ನಮಗೆ. ಅದನ್ನು ತಿನ್ಕೊಂಡು ಮತ್ತೆ ಶೂಟ್ ಹತ್ರ ಬಂದು ಇನ್ನು ಅದೇ ಡ್ರೆಸ್ಸಲ್ಲೇ ಶೂಟ್ನ ಮಾಡ್ತಾಯಿದ್ರು. ಇವಾಗ ನೋಡಿ ಆ ಕಡೆ ಈ ಕಡೆ ಗೌನ್ ಇಟ್ಕೊಂಡು ಹಿಂಗೆ ಆರ್ಸೋದು. ಈ ಫೋಟೋ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ವೀಡಿಯೋಸ್ ನೆಕ್ಸ್ಟ್ ಹಾಕ್ತೀನಿ. ಕ್ಯಾಮ್ರಾಮ್ಯಾನ್ ನೋಡಿ ಎಲ್ಲಿ ಕುತ್ಕೊಂಡು ಫೋಟೋ ಶೂಟ್ನ ಮಾಡ್ತಾ ಇದ್ದಾರೆ ಅಂತೇಳಿ. ಪಾಪ ಅವ್ರಿಗೂ ತುಂಬ ಕಷ್ಟ. ಅವರು ನಾಲ್ಕು ಜನ ಬಂದಿದ್ದರು ಫೋಟೋಶೂಟ್ಗೆ ಅಂತ ಅಂದ್ಬಿಟ್ಟು. ಅವರು ಸಪ್ರೇಟ್ ಕಾರಲ್ಲಿ ಬಂದಿದ್ದರು, ನಾವು ಎರಡು ಕಾರಲ್ಲಿ ಬಂದಿದ್ದು. ಫೈನಲ್ ಆಗಿ ಎಲ್ಲ ಫೋಟೋಶೂಟ್ನೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ತನಕನೂ ಆಯಿತು. ಇವಾಗ ನೋಡಿ ಈ ಥರ ಆಗಿತ್ತು ನಮ್ಮ ಅವಸ್ಥೆ. ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಸಾಕಾಗ್ಬಿಟ್ಟಿತ್ತು, ನಿದ್ದೆ ಎಲ್ಲ ಇಲ್ಲ, ಹುಡುಗಿಗೂ ತುಂಬ ಸ್ಟ್ರೆಸ್ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಥರ ಬಂದಿದೆ ವಿಡಿಯೋ ಅಂತ ಶೇರ್. ಅಲ್ಲಿ ತನಕ ಬಾಯ್ ಬಾಯ್.